ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಜಾಗೃತ ಶ್ರೀ ಸೋಮೇಶ್ವರ ಪಲ್ಲಕ್ಕಿ ಮಹೋತ್ಸವ ದಿನಾಂಕ 22/9/2025ರಂದು ಸೋಮವಾರದಂದು ಶ್ರೀ ಸೋಮೇಶ್ವರ ಪಲ್ಲಕ್ಕಿ ಮಹೋತ್ಸವ ಅಂಗವಾಗಿ ಇದೇ 21ನೇ ತಾರೀಕ ರವಿವಾರ ದಿವಸ ಶ್ರೀ ಸೋಮೇಶ್ವರ ಪಲ್ಲಕ್ಕಿ ಮಹೋತ್ಸವ ಅಂಗವಾಗಿ ಜಾಗರಣೆ ಕಾರ್ಯಕ್ರಮ ಶ್ರೀ ಸೋಮೇಶ್ವರ ಭಜನಾ ಮಂಡಳಿ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗುಳಿ ಗ್ರಾಮದ ಖ್ಯಾತ ಭಜನಾ ಸಂಘದ ಗಾಯಕರಾದಂತ ಆಕಾಶ ಮನಗುಳಿ ಹಾಗೂ ಸಂಗಡಿಗರಿಂದ, ಇವರ ಜೊತೆಗೆ ಶ್ರೀ ಗುರುಬಸವ ಭಜನಾ ಮಂಡಳಿ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಬೆಳ್ಳೂರು ಗ್ರಾಮದ ಮಹಾನಂದ ಲೋಹಾರ ಹಾಗೂ ಸಂಗಡಿಗರಿಂದ ಇದು ಕರ್ನಾಟಕ ಹಾಗೂ ಎಲ್ಲ ಕಡೆ ನೆರೆದಂತ ಈ ಭಜನಾ ಸಂಘದವರಿಂದ ಭಜನೆ ಕಾರ್ಯಕ್ರಮ ಕೂಡ ಇರುತ್ತದೆ. ಅದೇ ರೀತಿಯಾಗಿ ಸೋಮವಾರ ದಿವಸದಂದು ಶ್ರೀ ಸೋಮೇಶ್ವರ ಪಲ್ಲಕ್ಕಿ ಮಹೋತ್ಸವ ಕಾರ್ಯಕ್ರಮ. ಈ ಪಲ್ಲಕ್ಕಿ ಮಹೋತ್ಸವದಲ್ಲಿ ಎಲ್ಲ ಹಿರೋಳಿಯ ಗ್ರಾಮದ ಎಲ್ಲಾ ಗ್ರಾಮ ದೇವಸ್ಥಾನದ ಎಲ್ಲಾ ಸಂಘದವರಿಂದ ಭಜನೆ ಸೇವೆಗಳು ಹಾಗೂ ಟಿಪ್ರಿ ಕೋಲಾಟ ಹಾಗೂ ವಿವಿಧ ಕಲಾ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸೋಮವಾರ ದಿವಸ ಪಲ್ಲಕ್ಕಿ ಕಾರ್ಯಕ್ರಮ ಇರುತ್ತದೆ. ಅದರ ಜೊತೆಗೆ ಬೆಳಗ್ಗೆ ಸೋಮವಾರ ದಿವಸ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಶ್ರೀ ಸೋಮೇಶ್ವರ ಮಂಗಲಕಾರದಲ್ಲಿ ಪಲ್ಲಕ್ಕಿ ಮಹೋತ್ಸವದ ಮಹಾಪ್ರಸಾದ ಕೂಡ ಇರುತ್ತದೆ. ಎಲ್ಲ ಸಮಸ್ತ ಸೋಮೇಶ್ವರನ ಭಕ್ತರು ದಿನಾಂಕ 22/9/2025 ಸೋಮವಾರದಂದು ತಾವೆಲ್ಲರೂ ಶ್ರೀ ಹಿರೋಳಿಗೆ ಆಗಮಿಸಿ ಶ್ರೀ ಸೋಮೇಶ್ವರ ಪಲ್ಲಕ್ಕಿ ಮಹೋತ್ಸವದಲ್ಲಿ ಭಾಗಿಯಾಗಿ ತಾವೆಲ್ಲರೂ ಪ್ರಸಾದವನ್ನು ಪಡೆದುಕೊಂಡು ಪುನೀತರಾಗಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.